Hi friends, K P T C ಎಲ್ನ ಅರ್ಜಿಯ ಸಲ್ಲಿಕೆಯ ಕೊನೆಯ ದಿನಾಂಕ ಇಪ್ಪತ್ತನೇ ತಾರೀಕಿಗೆ ಮುಕ್ತಾಯ ಆಗಿದೆ. ಇಪ್ಪತ್ತ ಐದನೇ ತಾರೀಕುವರೆಗೆ ನೀವು ಅರ್ಜಿ ಶುಲ್ಕವನ್ನು ಪಾವತಿಸಲು ಅವರು ಅವಕಾಶ ಮಾಡಿಕೊಟ್ಟಿದ್ದರು. ಬಟ್ ತುಂಬ ಜನರಿಗೆ ಅಲ್ಲಿ ಇ ಸೈನ್ ಈ ಪ್ರಕ್ರಿಯೆಯಲ್ಲಿ ಥರ್ಡ್ ಸ್ಟೆಪ್ಪಿನಿಂದ ಪ್ರಾಬ್ಲಮ್ ಬರುವ ಕಾರಣದಿಂದ ವಿದ್ಯಾರ್ಥಿಗಳ ಒಂದು ರಿಕ್ವೆಸ್ಟ್ ಆಧಾರದ ಮೇಲೆ ಅರ್ಜಿ ಶುಲ್ಕ ಪಾವತಿಸಲು ಡಿಸೆಂಬರ್ ಹತ್ತನೇ ತಾರೀಕುವರೆಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಒಂದು ನೋಟಿಫಿಕೇಷನ್ ಕೂಡ ಅವರು ಇವತ್ತು ಹೊರಡಿಸಿದ್ದಾರೆ. ಸೊ ಫ್ರೆಂಡ್ಸ್, ಈಗ ನಿಮ್ಮ ಒಂದು ಫೈನಲ್ ಪ್ರಿಂಟನ್ನು ನೀವು ಹೇಗೆ ತೆಗೆದುಕೊಳ್ಳಬಹುದು, ಅದೇ ರೀತಿ ನಿಮ್ಮ ಒಂದು ಇ ಪೇಮೆಂಟ್ ಸ್ಟೇಟಸ್ ಮತ್ತು ನಿಮ್ಮ ಒಂದು ಅರ್ಜಿ ಶುಲ್ಕ ಪೋಸ್ಟ್ನಲ್ಲಿ ತುಂಬಿದ ಅರ್ಜಿ ಶುಲ್ಕವು ಕನ್ಫರ್ಮ್ ಆಗಿದೆ ಅಥವಾ ಇಲ್ಲ ಅಂತ ಯಾವ ರೀತಿ ನೀವು ಈಸಿಯಾಗಿ ನೋಡಿಕೊಳ್ಳಬಹುದು ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನಲ್ಲಿ ನೀವು ಕರ್ನಾಟಕ ಪೋಸ್ಟಲ್ ಅಂತ ನೀವು ಟೈಪ್ ಮಾಡಿ. ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ನೀವು ಕರ್ನಾಟಕ ಪೋಸ್ಟಲ್ ಸರ್ಕಲ್ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಮೇಲುಗಡೆ check your E payment status ಇದೆಯಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡುವುದು. ಆಮೇಲೆ ಇಲ್ಲಿ ನಿಮ್ಮ ಒಂದು ಸೆಲೆಕ್ಟ್ ಡಿಪಾರ್ಟ್ಮೆಂಟ್, ಈಗ ನಿಮಗೆ K P T C L ESCOM ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ಒಂದು ಇಲಾಖೆ, ಇದರ ಮೇಲೆ ನೀವು ಕ್ಲಿಕ್ ಮಾಡೋದು. ಆಮೇಲೆ ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ನೀವು ಹಾಕುವುದು. ಹಾಕಿ ಆದ ಮೇಲೆ ನೀವು ಇಲ್ಲಿ ಚೆಕ್ ಸ್ಟೇಟಸ್ ಮೇಲೆ ನೀವು ಕ್ಲಿಕ್ ಮಾಡುವುದು. ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮ್ಮ ಒಂದು application I D, name, mobile number ಮತ್ತು ಅಮೌಂಟ್, ಅದೇ ರೀತಿ ಕನ್ಫರ್ಮ್ಡ್ ಅಂತ ಬರುತ್ತದೆ. ಈ ರೀತಿಯಾಗಿ ಬಂದರೆ ನಿಮ್ಮ ಒಂದು ಪೇಮೆಂಟ್ ಕನ್ಫರ್ಮ್ ಆಗಿದೆ ಅಂತ. ಸೊ ಈಗ ಕೆಲವಷ್ಟು ಜನರ ಅರ್ಜಿ ಶುಲ್ಕ ತುಂಬಿದ್ದು ಕನ್ಫರ್ಮ್ ಆಗಿಲ್ಲ ಅಂತ ಬರುತ್ತದೆ. ನೋಡಿ, ಅಪ್ಲಿಕೇಶನ್ ನಂಬರ್ ಹಾಕಿ ಇಲ್ಲಿ ಚೆಕ್ ಸ್ಟೇಟಸ್ ಮೇಲೆ ಕೊಟ್ಟಿದ್ದಾಗ ಈ ಥರ ಬರುತ್ತದೆ, no records found, not confirmed ಅಂತ. ಸೊ ನೀವು ಹೆದರುಕೊಳ್ಳುವ ಅವಶ್ಯಕತೆ ಇಲ್ಲ, ಯಾಕಂದರೆ ಅರ್ಜಿ ಶುಲ್ಕ ತುಂಬಿದ ನಂತರ ಅದು ಜನ್ರೇಟ್ ಆಗಲು ಒಂದು ಮೂರು ನಾಲ್ಕು ದಿನ ತೆಗೆದುಕೊಳ್ಳುತ್ತದೆ. ಸೊ ನೀವು ಮೂರು ನಾಲ್ಕು ದಿನ ಆದ ಮೇಲೆ ಚೆಕ್ ಮಾಡಿ. ಖಂಡಿತವಾಗಿ ನಿಮ್ಮದು ಕನ್ಫರ್ಮ್ಡ್ ಅಂತ ಬರುತ್ತದೆ. ಆಮೇಲೆ ನೀವು ಫೈನಲ್ ಆಗಿ ನಿಮ್ಮ ಒಂದು ಪ್ರಿಂಟನ್ನು ನೀವು ಫೋರ್ತ್ ಸ್ಟೆಪ್ ನೀವು ಪ್ರಿಂಟನ್ನು ತೆಗೆದುಕೊಳ್ಳಬಹುದು. ಯಾವ ರೀತಿ ಅಂತ ಕೂಡ ತೋರಿಸುತ್ತೇನೆ. ಆಮೇಲೆ ನೀವು ನಿಮ್ಮ ಒಂದು ಆಫೀಷಿಯಲ್ ವೆಬ್ಸೈಟಿಗೆ ಹೋಗಿ ನಿಮ್ಮ ಒಂದು ಫೋರ್ತ್ ಸ್ಟೆಪ್ ಪ್ರಿಂಟ್ ಅಪ್ಲಿಕೇಶನ್, ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ I D ಮತ್ತು ಇಲ್ಲಿ ಡೇಟ್ ಆಫ್ ಬರ್ತ್, ಅದೇ ರೀತಿ ಎಂಟರ್ your captcha code ಹಾಕಿ ನೀವು ಸಬ್ಮಿಟ್ ಮಾಡಬೇಕು. ಆಮೇಲೆ ನಿಮಗೆ "Enable popup blocked in your browser" ಅಂತ ಕಾಣಿಸುತ್ತದೆ. ಇಲ್ಲಿ ನೀವು ಓಕೆ ಕೊಡುವುದು. ಆಮೇಲೆ ಇಲ್ಲಿ ಪಾಪಪ್ ಬ್ಲಾಕ್ಡ್ ಆಲ್ವೇಸ್ ಶೋ, ಅದರ ಮೇಲೆ ನೀವು ಕ್ಲಿಕ್ ಮಾಡುವುದು. ಆಮೇಲೆ ನೋಡಿ, ಡೌನ್ಲೋಡ್, ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೀವು ತುಂಬಿದ ಒಂದು ಫೋರ್ತ್ ಸ್ಟೆಪ್ ಫುಲ್ ಒಂದು ಅಪ್ಲಿಕೇಶನ್ ಫಾರ್ಮ್ ನಿಮಗೆ ಇಲ್ಲಿ ಶೋ ಆಗುತ್ತದೆ. ನೀವು ಯಾವೆಲ್ಲ ಮಾಹಿತಿಗಳು ಇಲ್ಲಿ ತುಂಬಿದ್ದೀರಿ, ಸಂಪೂರ್ಣ ನೀವು ಲಾಸ್ಟ್ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮನ್ನು ನೀವು ನೋಡಬಹುದು. ಇಲ್ಲಿ last digital signed by authorised personnel K P T C L, ಅಂದರೆ ಇದು ಡಿಜಿಟಲ್ ಆದ ಕಾರಣ ಅವರ ಒಂದು ಅಧಿಕಾರಿ ಸೈನ್ ಹಾಕಿದ್ದಾರೆ ಅಂತ ಇಲ್ಲಿ ತೋರಿಸುತ್ತದೆ ನೋಡಿ. ಅದೇ ರೀತಿ ಸಿಗ್ನೇಚರ್ not verified ಅಂತ ಬರುತ್ತಾ ಇದೆ. ಸೊ ಈ ರೀತಿ ಬಂದರೆ ನೀವು ಏನು ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ, ನಿಮ್ಮ ಒಂದು ಅಪ್ಲಿಕೇಶನ್ ಸರಿಯಾಗಿ ಒಂದು ಸಬ್ಮಿಟ್ ಆಗಿದೆ ಅಂತ. ಆಮೇಲೆ ನೋಡಿ, ಇಲ್ಲಿ ಲಾಸ್ಟ್ ಪೇಮೆಂಟ್ ಡೀಟೇಲ್ಸ್ ಕೂಡ ಇಲ್ಲಿ ಶೋ ಆಗುತ್ತದೆ. ನಿಮ್ಮ ಒಂದು application I D, application name, fees paid, challan number, challan date, payment status ಸಂಪೂರ್ಣ ಮಾಹಿತಿ ಇಲ್ಲಿ ನೀವು ನೋಡಬಹುದು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.